ಬಳ್ಳಾರಿ ಜಿಲ್ಲೆಯ ಹೊನ್ನಾಳಿ ತಾಂಡಾದ ಮತದಾರರಲ್ಲಿ ಮತದಾನದ ಜಾಗೃತಿ ಮೂಡಿಸಿ ಮತದಾನದ ಪ್ರಮಾಣ ಹೆಚ್ಚಿಸಲು ಅಲ್ಲಿನ ಮತಗಟ್ಟೆಗಳನ್ನು ವಿಶೇಷವಾಗಿ ಅಲಂಕರಿಸಲಾಗುತ್ತಿದೆ ವಿಶೇಷ ಉಡುಗೆ ಮತಗಟ್ಟೆಯನ್ನು ಬಳ್ಳಾರಿ ಜಿಲ್ಲಾಡಳಿತ ತೆರೆದಿದೆ ಬಂಜಾರ ಸಮುದಾಯದ ಮತದಾರರು ಹೆಚ್ಚಿರುವ ಮತಗಟ್ಟೆಗಳಲ್ಲಿ ಲಂಬಾಣಿ ಸಮುದಾಯದ ವೇಷಭೂಷಣಗಳ ಚಿತ್ರ ಬಿಡಿಸಲಾಗಿದೆ ಅಲ್ಲಿನ ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳ ಚಿತ್ರಕಲೆಯ ಜೊತೆಗೆ ಮತದಾನದ ಮಹತ್ವ ಸಾರುವ ಘೋಷಣೆಗಳನ್ನು ಬರೆಯಲಾಗಿದ್ದು ಸ್ಥಳೀಯ ಮತದಾರರನ್ನು ಸೆಳೆಯುವ ಪ್ರಯತ್ನ ಮಾಡಲಾಗಿದೆ ಸ್ಥಳೀಯರಾದ ಗೀತಾಬಾಯಿ ಅವರ ಉಡುಗೆ ತೊಡುಗೆಯೊಂದಿಗೆ ವಿಶೇಷವಾಗಿ ಮತಗಟ್ಟೆ ಅಲಂಕರಿಸಿ ತಮ್ಮ ಸಂಪ್ರದಾಯಕ್ಕೆ ಗೌರವ ನೀಡಲಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು ಹಾಕಿ ಅಂತೇಳಿ ಅದೇ ರೀತಿಯಾಗಿ ಜನಗಳು ಕೂಡ ನಮ್ಮ ಹಸಿ ಬಗ್ಗೆ ಬಹಳ ಹೆಮ್ಮೆ ಇದೆ ಹಂಗಾಗಿ ನಮ್ಮ ಜನಗಳು ಬಂದು ಏ ನಮ್ ಡ್ರೆಸ್ಸಿಗೆ ಎಷ್ಟು ಪ್ರಿಫರೆನ್ಸ್ ಕೊಟ್ಟಿದ್ದಾರೆ ನಾವು ಹೋಗೋಣ ಎಲೆಕ್ಷನ್ಗೆ ಓಟ್ಗೆ ಓಟ್ ಮಾಡೋಕ ಅಂತ ಹೇಳಿ ಸಹ ಬಹಳ ಹೇಳ್ತಾ ಇದ್ದಾರೆ ನಾವು ನಮ್ ಡ್ರೆಸ್ ಸ್ಥಳೀಯ ನಿವಾಸಿ ಲಕ್ಷ್ಮಿ ಹಬ್ಬ ಹರಿದಿನಗಳಂದು ಹೇಗೆ ಸಾಂಪ್ರದಾಯಿಕ ಉಡುಗೆ ತೊಟ್ಟು ಆಚರಿಸಲಾಗುವುದೋ ಅದೇ ರೀತಿ ಮತದಾನದ ದಿನ ಕೂಡ ತಮ್ಮ ಸಾಂಪ್ರದಾಯಿಕ ಉಡುಗೆ ಧರಿಸಿ ಮತ ಚಲಾಯಿಸುವುದಾಗಿ ಹೇಳಿದರು ಮತ್ತೋರ್ವ ನಿವಾಸಿ ಜ್ಯೋತಿ ಮತಗಟ್ಟೆಯಲ್ಲಿ ತಮ್ಮ ಸಂಪ್ರದಾಯ ಬಿಂಬಿಸುವ ಚಿತ್ರಗಳನ್ನು ಬಿಡಿಸಿರುವುದು ಸಂತಸ ತಂದಿದೆ ಎಂದರು ಬಿಡಿಸಿರೋದಕ್ಕೆ ನಮಗೆ ಖುಷಿನೂ ಅನಿಸುತ್ತೆ ಇದೇ ರೀತಿಯಲ್ಲಿ ನಮ್ಮ ಮನೆ ವಾತಾವರಣದಲ್ಲೇ ನಾವು ಓಟ್ ಹಾಕ್ತೀವೇನೋ ಅಂತ ಅನಿಸುತ್ತೆ ಸರ್ ದೇಶದ ಹಕ್ಕಿದು ಇದು ಎಲ್ಲರೂ ಓಟ್ ಹಾಕ್ಬೇಕು ನಾವು ಅದಕ್ಕೆ ಸಲುವಾಗಿ ನಾವು ಓಟ್ ಹಾಕ್ತೇವೆ ಜ್ಯೋತಿಬಾಯಿ

ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಮಡಗಿನ ಬಸಪ್ಪ ಜಿಲ್ಲೆಯಲ್ಲಿ ಐವತ್ತು ಮತಗಟ್ಟೆಗಳನ್ನು ಗುರುತಿಸಲಾಗಿದ್ದು ಒಂಬತ್ತು ಮತಗಟ್ಟೆಗಳಲ್ಲಿ ವಿಶೇಷ ಚಿತ್ರಕಲೆ ಮೂಲಕ ಮತದಾನ ಜಾಗೃತಿ ಮೂಡಿಸಲಾಗುತ್ತಿದೆ ನಲವತ್ತು ದಿನಗಳ ವಿಶೇಷ ಜಾಗೃತಿ ಕಾರ್ಯಕ್ರಮಗಳ ಫಲವಾಗಿ ಮತದಾನ ಪ್ರಮಾಣ ಹೆಚ್ಚಿರಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು ಆ ಏನು ಹೊಂದಿದ್ದಾರೋ ಏನು ನಮ್ಮ ಲಂಬಾಣಿ ಜನಾಂಗ ಆ ಜನಾಂಗ ಸಂಬಂಧಪಟ್ಟ ವಿಶೇಷವಾಗಿ ಆಕರ್ಷಣೀಯವಾಗಿ ನಾವು ಕೇಂದ್ರಗಳನ್ನು ಮಾಡಿದ್ದೇವೆ ಇದರ ಮೂಲಕ ಮತದಾನ ಜಾಗೃತಿ ಆಗುತ್ತೆ ಮತದಾನ ಪ್ರಮಾಣ ಕೂಡ ಜಾಸ್ತಿ ಆಗುತ್ತೆ ಇಡೀ ಜಿಲ್ಲೆಯಲ್ಲಿ ಮತ್ತು ತಾಲೂಕಿನಲ್ಲಿ ನಮ್ಮ ಬಳ್ಳಾರಿ ತಾಲೂಕಿನಲ್ಲಿ ಒಂಬತ್ತು ನಾವು ಮತದಾನ ಕೇಂದ್ರಗಳಲ್ಲಿ ಮಾಡಿದ್ದೇವೆ